ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹ್ಮದ್ ಖಾನ್, ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣೆಯ ಪಕ್ಷದ ಅಭ್ಯರ್ಥಿಯಾದ ಈ.ತುಕಾರಾಂ ಇವರ ಪರವಾಗಿ ಪ್ರಚಾರಕ್ಕೆ ಬಂದಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಮಾಡಿದಂಥ ಭ್ರಷ್ಟಾಚಾರ, ಸಾರ್ವಜನಿಕರಿಗೆ ಮಾನ್ಯ ವಸತಿ ಸಚಿವರು ಬಿಜೆಪಿ ವಿರುದ್ಧ ಕೆಲಸಗಳ ಬಗ್ಗೆ ಶೂನ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು ಹಾಗೂ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟ ದರ್ಜೆಯ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಹಾಗೂ ವಸತಿ ಸಚಿವರು ಬಿಜೆಪಿ ವಿರುದ್ಧ ಹರಿಹಾಯ್ದರು. ವರದಿ: Veeresh H. Kudligi, KS news 24x7.
ಕೊಡಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ, ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ, ನನಗೆ ವಸತಿ ಮಂತ್ರಿ ಮಾಡಿದ್ಮೇಲೆ ನನ್ನ ಗಮನಕ್ಕೆ ಬಂತು, ಈ ಥರ 10 ವರ್ಷದಿಂದ ಬಡವರಿಗೆ ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಸರ್, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ 1.5 ಲಕ್ಷ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತಾ ಇದ್ವಿ. SC ST ಇದ್ರೆ 2 ಲಕ್ಷ ಕೊಡ್ತಾ ಇದ್ದೀವಿ. ಅವರೇಜ್ ತಗೊಂಡ್ರೆ 1.5 ಲಕ್ಷ ಆಗ್ತಾ ಇತ್ತು. 4.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಅಂದ್ರೆ 3 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತದೆ? 4.5 ಲಕ್ಷ ಉಳಿತದೆ. ಬರೇ 310 ಕೋಟಿ ಕಟ್ಟೋರೆ. ಯಾರೋ 5,000 ಕಟ್ಟೋರೆ, ಯಾರೋ 10,000 ಕಟ್ಟೋರೆ, ಯಾರೋ 15,000 ಕಟ್ಟೋರೆ, ಯಾರೋ 20,000 ಕಟ್ಟಾದ್ಮೇಲೆ ಕಟ್ಟಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಗಮನಕ್ಕೆ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಹೆಂಗೆ ಹೋಗಿ ಕೇಳಿದ್ ನಾನು, ಏನಕ್ಕೆ ಈ 5 ಗ್ಯಾರಂಟಿಗಳಿಗೆ 55,000 ಕೋಟಿ ಆಗ್ತದೆ, ಇದು ಹೆಂಗ್ ಕೊಡಕ್ಕೆ ಸಾಧ್ಯ ಅಯ್ಯೋ, ನಾನು ಹೆಂಗ್ ಕೇಳಿ ಅಂತ ಭಯದಿಂದ ಹೋಗಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ನಿಮ್ಮ ಕಾಲದಲ್ಲೇ 1,80,000 ಮನೆಗಳು ಸ್ಲಮ್ ಬೋರ್ಡ್ ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದು ಮನೆನೂ ಸ್ಯಾಂಕ್ಷನ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ, ಬೆನಿಫಿಷರಿ 4.5 ಲಕ್ಷ ಕೊಡಬೇಕಾಗ್ತದೆ ಸರ್. ಬಡವರು ಎಲ್ಲಿಂದ ಒಂದು ಕೊಡೋಕ್ಕೆ ಸಾಧ್ಯ ಸರ್? ಬೆನಿಫಿಷರಿ ಬರೀ 310 ಕೋಟಿ ಕೊಟ್ಟಿದ್ರಲ್ಲ ಮನೆ ಮುಖ್ಯಮಂತ್ರಿಗಳು. ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಇಲ್ಲ ಕಣೋ, ಬಡವರು ಬೀದಿಯಲ್ಲಿದ್ದಾರೆ, ಅವ್ರ ಮನೆ ಕೊಳ್ಳೇಬೇಕು ನೀನು ಅಂತ ಹೇಳ್ಬಿಟ್ಟು 7,400 ಕೋಟಿ ನಾನು ಕೊಡ್ತೀನಿ, ನಾನು ಒಂದು ವರ್ಷದಲ್ಲಿ ಆ ಬಡವರಿಗೆ ಮನೆ ಕೊಡ್ಬೇಕಂತ ಯಾರನ್ನ ಹೇಳಿದ್ರೆ ಅದು ಮನೆ ಸಿದ್ದರಾಮಯ್ಯ ಅವರು, ನಮ್ಮ ನಾಯಕರು ಅಂತ ಸಿದ್ದರಾಮಯ್ಯ ಅವರು. ಹಂಗೆ ಕ್ಯಾಬಿನೆಟ್ ಅಂತಂದ್ರು, ಕ್ಯಾಬಿನೆಟ್ ಅಂತಂದ್ರೆ 500 ಕೋಟಿ ಅಪ್ರೂವ್ ಮಾಡಿಬಿಟ್ಟು ಫೆಬ್ರವರಿ 8ನೇ ತಾರೀಕು ಹೋದ ತಿಂಗಳಲ್ಲಿ, 2 ತಿಂಗಳ ಹಿಂದೆ ಫೆಬ್ರವರಿ 8ನೇ ತಾರೀಕಿಗೆ 36,709 ಮನೆಗಳು ಕೊಟ್ಟಿದ್ದೀವಿ.
6,709 ಮನೆಗಳು. ಏನಕ್ಕೆ ಬೇರೆಯವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಕುಮಾರಸ್ವಾಮಿ 1.5 ವರ್ಷ ಇದ್ರು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಯಡಿಯೂರಪ್ಪ ಅವ್ರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಸದಾ ಸಿದ್ದರಾಮಯ್ಯ ಇದೆಲ್ಲ ಹಿನ್ನೆಲೆಯಲ್ಲಿ ತಕ್ಕಾದ್ರಿಂದ ನಾವು ಸಿದ್ದರಾಮಯ್ಯ ಮಾತು ಕೇಳಕ್ಕೆ ತಾವೆಲ್ಲ ಕಾಯ್ತಿದ್ದೀರಾ. ಬಿಸಿಲು ಜಾಸ್ತಿ ಇದೆ, ಟೈಮು ಜಾಸ್ತಿ ಆಗಿದೆ, ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಕೋಗಲ್ಲ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ಳೋದು, ಇವತ್ತು ಕೇಂದ್ರದಲ್ಲಿ ಬಿಜೆಪಿ 10 ವರ್ಷದಿಂದ ಸರ್ಕಾರ ಇದೆ, ನಮಗೆಲ್ಲ ಗೊತ್ತಿದ್ದಂಗೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಇರುವಾಗ ಡೀಸೆಲ್ ಬೆಲೆ ಏನಿತ್ತು, ಪೆಟ್ರೋಲ್ ಬೆಲೆ ಏನಿತ್ತು, ಗ್ಯಾಸ್ ಬೆಲೆ ಏನಿತ್ತು, ಡಾಲರ್ ಬೆಲೆ ಏನಿತ್ತು, ತಮಗೆಲ್ಲ ಗೊತ್ತಿರದೆ ವಿಚಾರ. ನಾನು ಹೆಚ್ಚಾಗಿ ಹೇಳೋಲ್ಲ. ನಾನು ಇಷ್ಟೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ತುಕಾರಾಮ್ ಅವ್ರ ಬಗ್ಗೆ ನಾನು ತಾಲೂಕು, ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದೀನಿ. ನಾನು ಬಳ್ಳಾರಿಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ತುಕಾರಾಮ್ ಅಂದ್ರೆ ಇವತ್ತು ಒಂದು ಡೆಕ್ಕನ್ ಹೆರಾಲ್ಡಲ್ಲಿ ಒಂದು ಆರ್ಟಿಕಲ್ ಬಂದಿದೆ ಬಾಸು, ಒಂದು ಆರ್ಟಿಕಲ್ ಬಂದಿದೆ. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಏನಂತ ಹೇಳಿದ್ರೆ, ಡೆಕ್ಕನ್ ಹೆರಾಲ್ಡ್ ಪೇಪರ್ ಕಾಮನ್ ಪೇಪರ್ ಅದು, ಯಾರು ದುಡ್ಡು ಕಾಸು ಕೊಟ್ಟು ಹಾಕ್ಲಿಲ್ಲ, ಅವರಾಗ ಅವ್ರ ಆರ್ಟಿಕಲ್ ಬಂದಿದ್ದಾರೆ. ಇಲ್ಲ, ಇಲ್ಲಿ ಶ್ರೀರಾಮನ ಜನ ರಿಜೆಕ್ಟ್ ಮಾಡಿದ್ದಾರೆ, ಇವತ್ತು ತುಕಾರಾಮ್ನ ಜನ ಆಯ್ಕೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಆರ್ಟಿಕಲ್ ಬಂದಿದ್ದಾರೆ. ಇವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, 4 ಬಾರಿ MLA ಆಗಿದ್ದಾರೆ. ಎಲೆ ಬರಲಿ, ಶುಗರ್ ಕಾಯಿಲೆ ಬರಲಿ, BP ಕಾಯಿಲೆ ಬರಲಿ, ಎಲ್ಲ ಕಾಯಿಲೆ ವಾಸಿ ಆಗ್ತದೆ. ಒಂದು ಕಾಯಿಲೆ ವಾಸಿ ಆಗಲ್ಲ. ಯಾವ ಕಾಯಿಲೆ ಇದೆ? ಫಸ್ಟ್ ಸ್ಟೇಜ್ ಅಲ್ಲಿ ತೋರಿಸ್ಕೊಂಡ್ರೆ ವಾಸಿ ಆಗ್ತದೆ, ಸೆಕೆಂಡ್ ಸ್ಟೇಜ್ ತೋರಿಸ್ಕೊಂಡ್ರೆ ವಾಸಿ ಆಗ್ತದೆ, ಮೂರನೇ ಸ್ಟೇಜ್ ಅಲ್ಲಿ ಹೋಗಿ ತೋರಿಸ್ರೆ ಅದು ಯಾವ ಕಾರಣಕ್ಕೂ ವಾಸಿ ಆಗಲ್ಲ, ಅವ್ರು ಸಾಯೋದು ಖಚಿತಂತೆ. ಅದು ಯಾವ ಕಾಯಿಲೆ ಹೇಳಿ? ಕ್ಯಾನ್ಸರ್ ಕಾಯಿಲೆ. ಅದು ಬಿಜೆಪಿ 2 ಸತಿ ಗೆದ್ದಿದ್ರ ನೀವು, ಮೂರನೇ ಸತಿ ಏನಾರು ಗೆದ್ರೆ ಅವ್ರು ಒಂಥರ ಕ್ಯಾನ್ಸರ್ ಇದ್ದಂಗೆ ಅವ್ರು ಸಾಯಲ್ಲ, ಎಲ್ಲ ಇಡೀ ದೇಶದಲ್ಲಿ ಎಲ್ಲ ಬಡವರು ಸಾಯಿಸ್ಬಿಡ್ತಾರೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.